ಡೇಂಜರ್ ಟ್ಯಾಂಕ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ವೀರೇಶ್ ವೀರಪ್ಪ. ನಂಜನಗೂಡಿನಲ್ಲಿ ಒಂದು ಸ್ಟೋರಿ ಬಂದಿದೆ, ಓವರ್ ಹೆಡ್ ಟ್ಯಾಂಕ್ ಟೆನ್ಷನ್ ಹೆಚ್ಚಾಗಿದೆ ಅಂತ. ಬನ್ನಿ, ಆ ಬಗ್ಗೆ ಒಂದು ಬ್ರೇಕಿಂಗ್ ಸ್ಟೋರಿಯನ್ನು ನೋಡ್ಕೊಂಡ್ ಬರೋಣ. ನಂಜನಗೂಡಿನಲ್ಲಿ ಓವರ್ ಹೆಡ್ ಟ್ಯಾಂಕ್ ಟೆನ್ಷನ್ S ಸಂಪೂರ್ಣ ಶಿಥಿಲಾವಸ್ಥೆ ತಲುಪಿದೆ ನೀರಿನ ಟ್ಯಾಂಕ್. ಒಂದು ನೀರಿನ ಟ್ಯಾಂಕ್ ಇದೆ ನಂಜನಗೂಡು ಹುಣಸನಾಳು ಗ್ರಾಮದ ಓವರ್ ಹೆಡ್ ಟ್ಯಾಂಕ್ ಸ್ಟೋರಿ ಇದು. ಟ್ಯಾಂಕ್ನಿಂದ ಉದುರಿ ಬೀಳ್ತಾ ಇವೆಯಂತೆ ಸಿಮೆಂಟ್ ಚಕ್ಕೆಗಳು ಸಿಮೆಂಟ್ ಚಕ್ಕೆಗಳು ಆತಂಕ ತಂದಂತಹ ಟ್ಯಾಂಕ್ ಜೀವ ಭಯದಲ್ಲಿ ಗ್ರಾಮಸ್ಥರು. ಐವತ್ತು ಸಾವಿರ ಲೀಟರ್ ಸಾಮರ್ಥ್ಯದ ಓವರ್ ಹೆಡ್ ಟ್ಯಾಂಕ್ ಇದು. ಈ ಓವರ್ ಹೆಡ್ ಟ್ಯಾಂಕ್ ಗ್ರಾಮದ ಮುನ್ನೂರಕ್ಕೂ ಹೆಚ್ಚು ಮನೆಗಳಿಗೆ ಬೇಕು. ಇದೇ ಟ್ಯಾಂಕ್ ನೀರು, ಎಸ್ ಇದೇ ಟ್ಯಾಂಕ್ ನೀರು ಬೇಕಾಗಿರುವಂತಹದ್ದು. ಶಾಸಕರು ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ನೋ ಯೂಸ್ ಅಂತ ಇದ್ದಾರೆ ಅಲ್ಲಿಯ ಗ್ರಾಮಸ್ಥರು. ಹೊಸ ಟ್ಯಾಂಕ್ ನಿರ್ಮಿಸಿಕೊಡುವಂತೆ ಸ್ಥಳೀಯರು ಆಗ್ರಹಿಸ್ತಾ ಇದ್ದಾರೆ. ಆದ್ರೂ ಕೂಡ ಅಧಿಕಾರಿಗಳು ಕ್ಯಾರೆ ಅಂತ ಇಲ್ಲ. ಜನಪ್ರತಿನಿಧಿ ಅಧಿಕಾರಿಗಳ ವಿರುದ್ಧ ಇದೀಗ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನಾದರೂ ಎಚ್ಚೆತ್ತುಕೊಳ್ತಾರಾ ಜನಪ್ರತಿನಿಧಿಗಳೇ, ಅಥವಾ ಇನ್ನಾದ್ರೂ ಎಚ್ಚೆತ್ತುಕೊಳ್ತಾರಾ ಜನಪ್ರತಿನಿಧಿಗಳು? ನಂಜನಗೂಡಿನಲ್ಲಿ ಓವರ್ ಹೆಡ್ ಟ್ಯಾಂಕಿನ ಟೆನ್ಷನ್ ಸ್ಟೋರಿಯನ್ನು ನಾವು ನಿಮಗೆ ಕೊಡ್ತಾ ಇದ್ದೇವೆ. ಸಂಪೂರ್ಣ ಶಿಥಿಲಾವಸ್ಥೆ ತಲುಪಿದೆಯಂತೆ ಈ ಟ್ಯಾಂಕ್. ಆ ಟ್ಯಾಂಕ್ನಲ್ಲಿ ಆ ಆ ದೃಶ್ಯಾವಳಿಗಳನ್ನು ನೋಡ್ಬೇಕು ನೀವು. ಸಂಪೂರ್ಣವಾಗಿ ಶಿಥಿಲಾವಸ್ಥೆಗೆ ತಲುಪಿರುವಂತಹದ್ದು ಟ್ಯಾಂಕ್. ಚಕ್ಕೆಗಳು ಬೀಳ್ತಾ ಇದೆ, ಸಿಮೆಂಟ್ ಚಕ್ಕೆಗಳು. ಒಂದಲ್ಲ ಎರಡಲ್ಲ, ಮುನ್ನೂರಕ್ಕೂ ಹೆಚ್ಚು ಲೀಟರ್, ಅಂದ್ರೆ ಐವತ್ತು ಸಾವಿರ ಲೀಟರ್ ಇದೆ. ಮುನ್ನೂರಕ್ಕೂ ಹೆಚ್ಚು ಮನೆಗಳಿಗೆ ಆ ನೀರಿನ ಅವಶ್ಯಕತೆ ಇದೆ. ಆ ಟ್ಯಾಂಕ್ ಬಿದ್ರೆ ಒಂದು ಸ್ಥಳೀಯವಾಗಿ ಅಪಾಯದ ಟೆನ್ಷನ್ ಇದ್ರೆ, ಮತ್ತೊಂದು ಕಡೆ ನೀರಿನ ಅಭಾವ ಸೃಷ್ಟಿಯಾಗ್ತದೆ ಅನ್ನುವಂತಹದ್ದು ಅಲ್ಲಿಯ ಗ್ರಾಮಸ್ಥರ ಅಳಲು. ಸನ್ಮಾನ್ಯ ಶಾಸಕರು, ಸ್ಥಳೀಯ ಶಾಸಕರು ದರ್ಶನ್ ಅವರು ಯುವಕರಿದ್ದಾರೆ, ಸಾಕಷ್ಟು ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಮನೋಭಾವನೆ ಇಟ್ಕೊಂಡಿರ್ತಕ್ಕಂಥ ರಾಜಕಾರಣಿ, ಎಂ ಎಲ್ ಎ. ಆದ್ರೆ ನಂಜನಗೂಡಿನಲ್ಲಿ ಇರುವಂತಹ ಈ ಈ ಗ್ರಾಮದ ಓವರ್ ಹೆಡ್ ಟ್ಯಾಂಕಿನ ಸಮಸ್ಯೆಯನ್ನ ಬಗೆಹರಿಸುವಲ್ಲಿ ಯಾಕೋ ವಿಳಂಬದ ನೀತಿಯನ್ನ ಅಥವಾ ಸ್ಲೋ ಆಕ್ಷನ್ ಮಾಡ್ತಾ ಇರ್ತಕ್ಕಂತಹದ್ದು ಎಷ್ಟು ಸರಿ ಅನ್ನುವಂತಹದ್ದು ಅಲ್ಲಿಯ ಗ್ರಾಮಸ್ಥರ ಆರೋಪ, ಆಕ್ರೋಶ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಒಂದು ಬದಿನಲ್ಲಿ ಆತಂಕ ಮೂಡಿಸಿರುವಂತಹ ಟ್ಯಾಂಕಿನ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಅಲ್ಲಿ ನೋಡ್ತಾ ಇದ್ದೀರಿ, ಹೆಡರ್ ಮೇಲೆ ಟ್ಯಾಂಕರಿನ ಡೌನರ್ ವೇ ಅಂತ ಏನ್ ಕರಿತೀವಿ, ಅಂದ್ರೆ ಸುತ್ತ ಪಿಲ್ಲರ್ನ ಪಕ್ಕದ ಭಾಗಗಳಲ್ಲಿ ಬೀಮ್ಗಳಲ್ಲಿ ಕಟ್ಟಿರುವಂತಹದ್ದು. ಆ ಬೀಮ್ ಹೊದ್ದಿಗೆಯಂತೆ ಇರುವಂತಹ ಆ ಸಿಮೆಂಟ್ ಜಾಗಗಳು ಚಕ್ಕೆಯಂತೆ ಉದುರಿ ಕೆಳಗಡೆ ಬಿದ್ದಿದೆ.
ಆ ಚಕ್ಕೆ ಉದುರು ಬೀಳ್ತಾ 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 ಆ ಎಂಟೈರ್ ಟ್ಯಾಂಕಿನ ಶಕ್ತಿ ಸಾಮರ್ಥ್ಯ ಕುಂದುತ್ತಾ ಇದೆ. ಆದರೂ ಕೂಡ ಆದರೂ ಕೂಡ ಅದೇ ಟ್ಯಾಂಕಿನಲ್ಲಿ ನೀರು ಶೇಖರಣೆ ಆಗ್ತಾ ಇರುವಂತಹದ್ದು ಮೋಸ್ಟ್ ಡೇಂಜರಸ್ ಥಿಂಗ್. ಅದು ಕಡಿಮೆ ತೊಂದರೆ ಕೊಡುತ್ತೆ ಅಂತೇನು ಇಲ್ಲ. ಜೊತೆ ಜೊತೆಗೆ ಸೆಕೆಂಡ್ ಥೀಮ್ನಲ್ಲಿ ಅಂದ್ರೆ ಟೂ ವಿಂಡೋದಲ್ಲಿ ನಾವು ತೋರಿಸ್ತಾ ಇದ್ದೇವೆ, ಒಂದ್ ಕಡೆ ಶಿಥಿಲಾವಸ್ಥೆ ಆಗಿರ್ತಕ್ಕಂತಹ ಟ್ಯಾಂಕು, ಮತ್ತೊಂದು ಕಡೆ ಟ್ಯಾಂಕ್ ಕಟ್ತಾ ಇದ್ದಾರೆ. ಯಾಕೋ ಗೊತ್ತಿಲ್ಲ ಕೆಲಸ ನಿಂತಿದೆ. ಅದಕ್ಕೆ ಕಾರಣ ಟೆಂಡರ್ದಾರನೋ ಅಥವಾ ಟೆಂಡರ್ದಾರಿಗೆ ಇವರು ಹಣ ಕೊಟ್ಟಿಲ್ವೋ, ಬಿಲ್ ಪೇಮೆಂಟ್ ಆಗಿಲ್ವೋ, ಅಥವಾ ಗ್ರಾಮ ಪಂಚಾಯಿತಿಯ ಮತ್ತಿನ್ನಾವುದಾದರೂ ಸಮಸ್ಯೆ ಇದೆಯೋ, ಕಮಿಷನ್ಗಳ ತೊಂದರೆನೋ, ಏನ್ ಕತೆ ಗೊತ್ತಿಲ್ಲ. ಆ ವಿಚಾರ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೇನೆ ನಾವು ಇವತ್ತು ಲೈವ್ ಮಾಡ್ತಾ ಇರ್ತಕ್ಕಂಥ. ಸ್ಥಳೀಯ ಶಾಸಕರು ಹಾಗೂ ಸಂಬಂಧಪಟ್ಟಂತಹ ಅಧಿಕಾರಿಗಳ ಗಮನಕ್ಕೆ ತರಬೇಕಾದಂತಹ ಅವಶ್ಯಕತೆ ಇರೋದ್ರಿಂದಲೇ ಈ ಸುದ್ದಿಯನ್ನು ನಾವು ನಿಮಗೆ ಕೊಡ್ತಾ ಇದ್ದೇವೆ. ಜೊತೆ ಜೊತೆಗೆ ಈ ಸುದ್ದಿಯನ್ನ ನೇರ ನೇರ ಸ್ಥಳೀಯ ಅಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ಅರ್ಪಿಸ್ತಾ ಇದ್ದೇವೆ. ದಯವಿಟ್ಟು ಈ ಕೆಲಸವನ್ನ ಈ ಕೂಡಲೇ ಮಾಡಿಕೊಡ್ಬೇಕು. ಯಾಕೆ ಇದೆಲ್ಲ ಹೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ನಿಮಗೆ ಈ ಓವರ್ ಹೆಡ್ ಟ್ಯಾಂಕ್ ಎಲ್ಲಿದು ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಡ್ತೇನೆ. ನಂಜನಗೂಡಿನ ಕುಡ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಣಸನಾಳು ಅನ್ನುವಂತಹ ಗ್ರಾಮದ ಸಚಿತ್ರಣ ಇದು. ಹುಣಸನಾಳು ಗ್ರಾಮದ ಗ್ರಾಮಸ್ಥರ ಆ ಆಕ್ರೋಶ ಅಥವಾ ಆತಂಕ ಅಷ್ಟಿಷ್ಟಲ್ಲ. ಬನ್ನಿ, ಈ ಬಗ್ಗೆ ಮತ್ತಷ್ಟು ಮಗದಷ್ಟು ಮಾಹಿತಿಗಳನ್ನ ಕೊಡ್ಲಿಕ್ಕೆ ಅಂತ ಹೇಳಿ ನಮ್ಮ ಜೊತೆ ವರದಿಗಾರರಾಗಿರುವಂತಹ ವೆಂಕಟೇಶ್ ಅವರಿದ್ದಾರೆ. ಬನ್ನಿ ಅವರನ್ನ ಲೈವ್ ಮಾಡ್ಕೊಳ್ಳೋಣ. ವೆಂಕಟೇಶ್, ನಮಸ್ಕಾರ.
ನಮಸ್ತೆ ವೀರೇಶ್.
ನಂಜನಗೂಡಿನ ಕುಡ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಹುಣಸನಾಳು ಗ್ರಾಮದ ಬಗ್ಗೆ ಸ್ಟೋರಿಯನ್ನ ಕಳಿಸ್ಕೊಟ್ಟಿದ್ದೀರಿ. ಈಡನ್ಸ್ ನ್ಯೂಸ್ ಜನಸಾಮಾನ್ಯರ ಸಮಸ್ಯೆಗೆ ಸ್ಪಂದಿಸುವಂತೆ ಮತ್ತೊಮ್ಮೆ ಮಗದೊಮ್ಮೆ ಆ ಕಾರ್ಯಕ್ಕೆ ಕೈ ಹಾಕಿದೆ. I think so it's a good news. ಸಾಮಾಜಿಕವಾಗಿ ಅದರಲ್ಲೂ ಹೈಪರ್ ಲೋಕಲ್ ನ್ಯೂಸ್ಗಳಲ್ಲಿ ಒಂದು ಸಣ್ಣ ಪುಟ್ಟ ಸಮಸ್ಯೆಯನ್ನು ಎತ್ತಿ ಹಾಡಿ ಆ ಸಮಸ್ಯೆಗೆ ಲಾಜಿಕಲ್ ಎಂಡ್ ಕೊಡುವಂತಹದ್ದು ಈಡನ್ಸ್ ನ್ಯೂಸಿನ ಒಂದು ಆದ್ಯ ಗುರಿಯಾಗಿತ್ತು. ಅದರಂತೆ ಕೆಲಸ ಮುಂದುವರೆದಿದೆ. ಇವತ್ತು ಇಂತಹದ್ದೊಂದು ಸುದ್ದಿಯನ್ನ ಮಾಡಿದ್ ಮಾಡಿದ್ದಕ್ಕೆ ನಿಮ್ಗೆ ಕಂಗ್ರಾಟ್ಸ್ ಅಂತ ಹೇಳ್ತಾ, ಹುಣಸನಾಳು ಗ್ರಾಮದ ಗ್ರಾಮಸ್ಥರ ಸ್ಥಿತಿ ಏನು ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ಬ್ರೀಫ್ ಮಾಡ್ಬೋದಾ? What is the issue?
Veeresh.
ಹಾ ವೆಂಕಟೇಶ್, ಹೇಳಿ, ಏನ್ ಸಮಸ್ಯೆ?
ನಂಜನಗೂಡು ತಾಲೂಕು ಹುಣಸನಾಳು ಗ್ರಾಮ ಅಂದ್ರೆ ನನ್ ಕುಡ್ಲಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಒಂದು ಗ್ರಾಮ ಅಂತಾನೆ ಹೇಳ್ಬೋದು. ಸುಮಾರು ನಾಲ್ಕು ಸಾವಿರ ಜನಸಂಖ್ಯೆಯನ್ನು ಹೊಂದಿರುವಂತ ಒಂದು ಗ್ರಾಮ ಅಂತಾನೆ ಹುಣಸನಾಳು ಗ್ರಾಮ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ನಿರ್ಮಿಸಲಾಗಿದಂತ ಒಂದು ಓವರ್ ಹೆಡ್ ಟ್ಯಾಂಕ್ ಅಂದ್ರೆ ಅಲ್ಲಿ ನೀರಿಗೆ ಅಂದ್ರೆ ಪ್ರತಿ ಗ್ರಾಮ ಮನೆಗಳಿಗೂ ನೀರು ಸರಬರಾಜು ಮಾಡ್ತಿರುವಂತ ಒಂದು ಓವರ್ ಹೆಡ್ ಟ್ಯಾಂಕ್ ಅಂದ್ರೆ ಇಪ್ಪತ್ತೇಳು ವರ್ಷಗಳ ಹಿಂದೆ ಒಂದು ನಿರ್ಮಾಣ ಮಾಡಿರೋ ಮಾಡಲಾಗಿರುತ್ತೆ. ಆ ಒಂದು ಓವರ್ ಹೆಡ್ ಟ್ಯಾಂಕ್ ಒಂದು ಇತ್ತೀಚಿನ ದಿನಗಳಲ್ಲಿ ಒಂದು ಶಿಥಿಲಾವಸ್ಥೆಗೆ ಒಂದು ತಲುಪಿದೆ ಅಂತ ನೋಡ್ಬೋದು. ಅಲ್ಲಿನ ಓವರ್ ಹೆಡ್ ಟ್ಯಾಂಕ್ ಇರುವಂತ ಒಂದು ಏನು ಅಲ್ಲಿನ ಗಾರೆ ಚಕ್ಕೆಗಳು ಅಂದ್ರೆ ಸಿಮೆಂಟ್ ಇಂದ ನಿರ್ಮಾಣ ಆಗಿದಂತ ಗಾರೆ ಚಕ್ಕೆಗಳು ಉದುರ್ತಾ ಇದೆ. ಮತ್ತೆ ಅಲ್ಲಿನ ಮತ್ತು ಮೇಲ್ಗಡೆಯಿಂದ ಒಂದು ನೀರು ನೀರು ಹನಿ ಜರುಗುತ್ತಾ ಇದೆ ಅಂತ ಒಂದು ಅಲ್ಲಿನ ಗ್ರಾಮಸ್ಥರ ಒಂದು ಆರೋಪ ಆಗಿತ್ತು. ಯಾಕಂದ್ರೆ ಆ ಒಂದು ಗ್ರಾಮಸ್ಥರ ಒಂದು ಹೇಳಿಕೆ ಪ್ರಕಾರ ಅಲ್ಲಿ ಪಕ್ಕದಲ್ಲಿ ಒಂದು ರಸ್ತೆ ಇದೆ, ಆ ಒಂದು ಟ್ಯಾಂಕ್ ಪಕ್ಕದಲ್ಲಿ ಒಂದು ರಸ್ತೆ ಇದೆ ಇಲ್ಲಿ. ಮತ್ತು ಮಕ್ಕಳು ಮತ್ತು ಹಿರಿಯ ಒಂದು ನಾಗರಿಕರು ಒಂದು ಓಡಾಡಿದಂತ ಸಂದರ್ಭದಲ್ಲಿ ಕುಸಿದು ಬಿದ್ದರೆ ಏನು ಮಾಡುವುದು ಒಂದು ಅಲ್ಲಿ ಅಲ್ಲಿನ ಜನರ ಒಂದು ಆತಂಕ ಆಗಿದೆ ಅಂತ ಹೇಳ್ಬೋದು ವೀರೇಶ್. ಯಾಕಂದ್ರೆ ಆ ಒಂದು ಟ್ಯಾಂಕ್ ಅಂದ್ರೆ ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ನಿರ್ಮಾಣ ಆಗಿ ನಿರ್ಮಾಣ ಆಗಿದೆ ಅಂತಾನೆ ಹೇಳ್ತಾ ಇದ್ರು ಅಲ್ಲಿನ ಒಂದು ಆ ಮುಖಂಡರುಗಳು. ಜೊತೆಗೆ ಈ ಒಂದು ಟ್ಯಾಂಕ್ ಅನ್ನ ಏನು ತೆರವುಗೊಳಿಸಿ ನಮಗೆ ಹೊಸದಾಗಿ ಒಂದು ಟ್ಯಾಂಕ್ ನಿರ್ಮಾಣ ಮಾಡಿ ನಿರ್ಮಾಣ ಮಾಡಿಕೊಡಿ ಎಂಬುದು ಅಲ್ಲಿನ ಒಂದು ಆ ಗ್ರಾಮಸ್ಥರ ಒಂದು ಆ ಅಧಿಕಾರಿಗಳ ಒಂದು ಬೇಡಿಕೆ, ಅಧಿಕಾರಿಗಳು ತಮ್ಮ ಒಂದು ಬೇಡಿಕೆ ಹೇಳಾಗಿತ್ತು. ಮತ್ತು ಇತ್ತೀಚಿನ ದಿನಗಳಲ್ಲಿ ಸ್ಥಳೀಯ ಶಾಸಕರು ಸಹ ಒಂದು ಈ ಒಂದು ವಿಚಾರವಾಗಿ ಒಂದು ಆ ಅವರು ಒಂದು ಮನವಿ ಮಾಡ್ಕೋತಾರೆ. ಯಾಕಂದ್ರೆ ನಮ್ಗೆ ಓವರ್ ಹೆಡ್ ಟ್ಯಾಂಕ್ ಕೊಡಿ ಮತ್ತೆ ಈ ಒಂದು ಈ ಏನು ಶಿಥಿಲವಾಗಿರುವಂತಹ ಒಂದು ಓವರ್ ಹೆಡ್ ಟ್ಯಾಂಕ್ ಶಿಥಿಲವಾಗಿ ಅವಸ್ಥೆ ತಲುಪಿದೆ. ಮತ್ತು ಇಲ್ಲಿನ ಒಂದು ಅಲ್ಲಿನ ಆ ಅವರ ಒಂದು ಹೇಳಿಕೆ ಪ್ರಕಾರ ಅಲ್ಲಿನ ಏನು ನಿರ್ಮಾಣ ಮಾಡಿದಂತಂದ್ರೆ ಟ್ಯಾಂಕ್ ನಿರ್ಮಾಣ ಮಾಡಿದಂತ ಸಂದರ್ಭದಲ್ಲಿ ಕಬ್ಬಿಣದಲ್ಲಿ ನಿರ್ಮಾಣ ಮಾಡಿದಂತ ಒಂದು ಸಂದರ್ಭದಲ್ಲಿ ಅಂದ್ರೆ ಕಬ್ಬಿಣಗಳು ಇದಿರುತ್ತಲ್ಲ ಅದು ತುಕ್ಕಿಡಿತಾ ಇರುತ್ತೆ, ತುಕ್ಕಿಡಿದೆ. ಮತ್ತೆ ಅಲ್ಲಿನ ಒಂದು ಏನು ಆ ಕಲುಷಿತವಾಗುವಂತ ಸಂದರ್ಭ ಹೆಚ್ಚಿದೆ. ಅದರಿಂದ ಈ ಒಂದು ಟ್ಯಾಂಕ್ ಅನ್ನು ತೆರವುಗೊಳಿಸಿ ಮತ್ತು ಹೊಸದಾಗಿ ನಮ್ಗೆ ಟ್ಯಾಂಕ್ ಅನ್ನು ನಿರ್ಮಾಣ ಮಾಡಿಕೊಡಿ ಒಂದು ಆ ಸ್ಥಳೀಯರ ಒಂದು ಬೇಡಿಕೆ ಆಗಿತ್ತು ಅಂತ.
ವೆಂಕಟೇಶ್, ಓಕೆ, ಬಟ್ ಏನಪ್ಪಾ ಅಂತ ಹೇಳಿದ್ರೆ ಇವಾಗ ಮತ್ತೊಂದು ಬದಿನಲ್ಲಿ ಹೊಸ ಟ್ಯಾಂಕ್ ಕೂಡ ನಿರ್ಮಾಣ ಆಗ್ತಾ ಇದೆ. ಆ ಹೊಸದಾದ ನಿರ್ಮಾಣಕ್ಕೆ ಯಾಕೆ ಕುಂದುಕೊರತೆ ಆಗಿದೆ, ಯಾಕೆ ಆ ಟ್ಯಾಂಕ್ ಅನ್ನ ಇನ್ನು ಕಂಪ್ಲೀಟ್ ಮಾಡಿಲ್ಲ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಆ ಖಂಡಿತ ವೀರೇಶ್, ಯಾಕಂದ್ರೆ ಏನು ಸದಾನಂದ ಗೌಡ ಅವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಅಂದ್ರೆ ಮಹಾದೇವನಗರದ ಹತ್ರ ಒಂದು ಬಹು ಒಂದು ಏನು ಬಹುಗ್ರಾಮ ಒಂದು ಕುಡಿಯ ನೀರಿನ ಒಂದು ಯೋಜನೆ ಆಗಿರುತ್ತೆ. ಆ ಒಂದು ಯೋಜನೆ ಪ್ರಕಾರ ಇಲ್ಲಿಗೂ ಸಹ ಒಂದು ಆ ಏನು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಾ ಇರ್ತಾರೆ, ಕಲ್ಪಿಸಿ ಕಲ್ಪಿಸಿದ್ರು ಅಂತ ಹೇಳಿ ಕುಡಿಯ ನೀರು ಆ ಒಂದು ಸಂದರ್ಭದಲ್ಲಿ ಬಹು ನಿರ್ಮಾಣ ಅಂದ್ರೆ ಬಹುಗ್ರಾಮ ನಿರ್ಮಾಣ ಯೋಜನೆ ಅಡಿಯಲ್ಲಿ ಆ ಒಂದು ಟ್ಯಾಂಕ್ ಅನ್ನು ನಿರ್ಮಾಣ ಮಾಡ್ತಾರೆ. ಕಳೆದ ಏಳು ವರ್ಷಗಳಿಂದಲೂ ಸಹ ಒಂದು ಆ ಟ್ಯಾಂಕ್ ಯಾವುದೇ ರೀತಿಯಾದಂತ ಆ ಏನು ಕೆಲಸ ಕಾಮಗಾರಿಗಳು ನಡೀದೆ ಹಂಗೆ ಹಂಗೆ ಸ್ಥಗಿತವಾಗಿದೆ ಅಂತ ಸ್ಥಳೀಯರು ಒಂದು ಆರೋಪ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಆ ವೀರೇಶ್, ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಮತ್ತೆ ಏನು ಆ ಸ್ಥಳೀಯ ಒಂದು ಜನಪ್ರತಿನಿಧಿಗಳು ಮತ್ತೆ ಸ್ಥಳೀಯ ಒಂದು ಶಾಸಕರಿಗೆ ಈ ಒಂದು ಮನವಿ ಸಲ್ಲಿಸ್ತಾರೆ. ಯಾಕಂದ್ರೆ ಹೊಸದಾಗಿ ನಮ್ಗೆ ನಿರ್ಮಾಣ ಮಾಡ್ಕೊಡಿ ಅಂತ ಸುರೇಶ್.
ವೆಂಕಟೇಶ್, ಶಾಸಕರನ್ನ ತಾವು ಇದಕ್ಕೆ ಇದೇ ಸಂಬಂಧಪಟ್ಟಂತ ಅಂದ್ರೆ ಈ ಸಮಸ್ಯೆ ಏನಿದೆಯಲ್ಲ ಹುಣಸನಾಳು ಗ್ರಾಮದ ಗ್ರಾಮಸ್ಥರ ಸಮಸ್ಯೆ, ಆ ಸಮಸ್ಯೆಗೆ ಸಂಬಂಧಪಟ್ಟಂತೆ ತಾವೇನಾದ್ರೂ ಭೇಟಿ ಮಾಡುವಂತಹ ಅಥವಾ ರಿಯಾಕ್ಷನ್ ಪಡೆಯುವಂತಹ ಕೆಲಸಕ್ಕೆ ಕೈ ಹಾಕಿದ್ರ? ಅವಾಗ ಅವ್ರೇನಾದ್ರು ರಿಯಾಕ್ಷನ್ ಕೊಟ್ಟಿದ್ದಾರಾ?
ಖಂಡಿತ ವೀರೇಶ್, ನಾವು ಅವರ ಒಂದು ಅಂದ್ರೆ ಆ ಸ್ಥಳೀಯ ಪ್ರತಿ ಅಂದ್ರೆ ಆ ಒಂದು ಗ್ರಾಮಸ್ಥರ ಗ್ರಾಮಕ್ಕೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಅಂದ್ರೆ ಆ ಒಂದು ಗ್ರಾಮಕ್ಕೆ ಶಾಸಕರು ಒಂದು ಭೇಟಿ ನೀಡಿದಂತ ಸಂದರ್ಭದಲ್ಲಿ ಈ ಸ್ಥಳೀಯವಾಗಿ ಅಂದ್ರೆ ಕುಡಿಯ ನೀರಿನ ಯೋಜನೆ ಅಡಿಯಲ್ಲಿ ಅಂದ್ರೆ ನಮ್ಗೆ ಹೊಸದಾಗಿ ಟ್ಯಾಂಕ್ ಅನ್ನು ನಿರ್ಮಾಣ ಮಾಡಿಕೊಡಿ ಮತ್ತು ಆ ಏನು ಏನು ಬಹು ನಿರ್ಮಾಣ ಬಹು ಕುಡಿಯ ಬಹು ನಿರ್ಮಾಣ ಕುಡಿಯುವ ಯೋಜನೆಯಲ್ಲಿ ನಿರ್ಮಾಣವಾಗಿರುವಂತಹ ಕಟ್ಟಡ ಅಂದ್ರೆ ಹೊಸದಾಗಿ ಆ ಏನು ನಿರ್ಮಾಣ ಮಾಡಿದ್ರೆ ಅಂದ್ರೆ ಟ್ಯಾಂಕ್ ನಿರ್ಮಾಣ ಮಾಡಿದ್ರೆ ಅದನ್ನು ಸಹ ಒಂದು ಕಾಮಗಾರಿ ಒಂದು ಮುಂದುವರಿಸಿ ಮತ್ತು ಈ ಹಳೆಯದನ್ನು ಹಳೆಯ ಒಂದು ಟ್ಯಾಂಕ್ ಅನ್ನು ನಮ್ಗೆ ತೆರವುಗೊಳಿಸಿ ಅಂತ ಅವರು ಒಂದು ಮನವಿ ಮಾಡಿದ್ರು ಅಂತ ಹೇಳ್ತಾ ಇದ್ರು ಒಂದು ವೀರೇಶ್.
ಅದಕ್ಕೆ ಶಾಸಕರು ಏನ್ ಹೇಳಿದ್ರಂತೆ?
ಆ ಖಂಡಿತ ನಾವು ಇದರ ಆದಷ್ಟು ಬೇಗ ಒಂದು ಈ- ಈ ಒಂದು ವ್ಯವಸ್ಥೆ ಒಂದು ಪರಿಹಾರ ಕಲ್ಪಿಸ್ತೀವಿ ಅಂತ ಒಂದು ಭರವಸೆ ನೀಡಿ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ರು ವೀರೇಶ್.
ಆ ಭರವಸೆ ನೀಡಿ ಎಷ್ಟು ವರ್ಷಗಳಾಗಿದೆಯಂತೆ ಅಥವಾ ಎಷ್ಟು ತಿಂಗಳಾಯ್ತಂತೆ ವೆಂಕಟೇಶ್? ಆ ಭರವಸೆಯನ್ನ ಕೊಟ್ಟಂತಹ ಶಾಸಕರು ಎಷ್ಟು ಸಮಯವನ್ನ ಈಗಾಗಲೇ ತೆಗೆದುಕೊಂಡಿದ್ದಾರೆ ಅಂತ ಕೇಳ್ತಾ ಇದ್ದೀನಿ.
ಆ ಒಂದು ಅಂದ್ರೆ ಆ ಒಂದು ಅಧಿಕ ಆ ಗ್ರಾಮಸ್ಥರ ಒಂದು ಹೇಳಿಕೆ ಪ್ರಕಾರ ಈ ಒಂದು ವಿಚಾರವನ್ನು ನಾವು ಸ್ಥಳೀಯ ಒಂದು ಏನು ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಒಂದು ವಿಷಯ ಮುಟ್ಟಿಸಿದ್ವಿ, ಆ ಒಂದು ಯೋಜನೆಯಲ್ಲಿ ನಾವು ನಿರ್ಮಾಣ ಮಾಡಿಕೊಡ್ತೇವೆ ಅಂತ ಒಂದು ಸ್ಥಳೀಯ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಕುಡಿಯುವ ನೀರು ಅಧಿಕಾರಿಗಳು ಆ ಒಂದು ಭರವಸೆ ನೀಡಿದ್ರು ಅಂತಾನೆ ಹೇಳ್ಬೋದು ಆ, Suresh.
Yes, thank you thank you so much Venkatesh ನಿಮ್ಮೆಲ್ಲ ಮಾಹಿತಿಗಳಿಗಾಗಿ. ಎಸ್, ನಂಜನಗೂಡಿನ ನಂಜನಗೂಡಿನ ಕುಡ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಣಸನಾಳು ಗ್ರಾಮದಲ್ಲಿ ಇರುವಂತಹ ನೀರು ಸರಬರಾಜು ಮಾಡುವ ಓವರ್ ಹೆಡ್ ಟ್ಯಾಂಕ್ ಸಂಪೂರ್ಣ ಶಿಥಿಲಗೊಂಡಿರ್ತಕ್ಕಂತಹದ್ದನ್ನು ತಾವು ನೋಡ್ತಾ ಇದ್ದೀರಾ. ಬಹುಜನರು ಕುಡಿಯುವ ನೀರಿನ ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣ ಕೂಡ ಮತ್ತೊಂದು ಕಡೆ ಆಗ್ತಾ ಇದೆ. ಆದರೆ ಇದೀಗ ಆ ಕೆಲಸ ನಿಂತಿದೆ. ಇದೀಗ ಅಂತ ಹೇಳಿದ್ರೆ ನಿನ್ನೆ ಮೊನ್ನೆ ನಿಂತಿರ್ತಕ್ಕಂತಹದ್ದಲ್ಲ, ಕಳೆದ ಸಹಸ್ರ ತಿಂಗಳುಗಳಿಂದ ಈ ಕಾಯಕ ನಡೀತಾ ಇಲ್ಲ. ಯಾಕೆ ನಡೀತಾ ಇಲ್ಲ? ಇದ್ರ ಬಗ್ಗೆ ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಗಿದ್ರು ಕೂಡ ಯಾವುದೇ ಅಧಿಕಾರಿಯಾಗಿರ್ಲಿ, ಪಿ ಡಿ ಒ ಆಗಿರ್ಲಿ, ಖುದ್ದು ಶಾಸಕರು ಕೂಡ ಈ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಅನ್ನುವಂತಹ ಆಕ್ರೋಶವನ್ನ ಸ್ಥಳೀಯ ಗ್ರಾಮಸ್ಥರು ಮಾಡ್ತಾ ಇರ್ತಕ್ಕಂತಹದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರ ವೆಂಕಟೇಶ್ ಅವರು ಇಷ್ಟೊತ್ತು ನಿಮ್ಮೆಲ್ಲ ನಿಮ್ಮೆಲ್ಲರಿಗೂ ಕೂಡ ಮಾಹಿತಿಯನ್ನ ಕೊಟ್ಟರು. ನಮ್ಮ ವರದಿಗಾರರನ್ನ ಗ್ರಾಮದ ಗ್ರಾಮಸ್ಥರುಗಳು ಕರೆಸಿಕೊಂಡಾಗ ಅವರು ಐವತ್ತು ಸಾವಿರ ಲೀಟರ್ ಸಾಮರ್ಥ್ಯದ ಓವರ್ಹೆಡ್ ಟ್ಯಾಂಕ್ ಅಪಾಯದ ಮುನ್ಸೂಚನೆಯನ್ನ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ. ಅದನ್ನು ನಾವು ಕೂಡ ಚಿತ್ರಣವನ್ನ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೇವೆ. ಇದು ಇದು ಸಾಮಾನ್ಯವಾದಂತಹ ಕೆಲಸ ಅಲ್ಲ, ಅಥವಾ ಇದು ಅಷ್ಟು ಲೈಟ್ ಆಗಿ ತೆಗೆದುಕೊಳ್ಳುವಂತಹ ಸಮಸ್ಯೆನೂ ಅಲ್ಲ. ಮುನ್ನೂರು ಜನ ಕುಡಿಯೋ ನೀರಿಗೆ ಇದು ಎಂದಾದರೂ ಅಥವಾ ಯಾವ ಕ್ಷಣದಲ್ಲಿ ಬೇಕಾದರೂ ಏನು ಬೇಕಾದರೂ ಆಗ್ಬಹುದು. ಜೊತೆ ಜೊತೆಗೆ ಆ ಮುನ್ನೂರು ಜನರ ನೀರಿನ ಸಮಸ್ಯೆಗೆ ಕಾರಣಭೂಷಣವಾಗುವಂತಹ ಓವರ್ಹೆಡ್ ಟ್ಯಾಂಕಿಗೆ ಸಂಬಂಧಪಟ್ಟಂತೆ ಐವತ್ತು ಸಾವಿರ ಲೀಟರ್ ನೀರು ಅಂತ ಹೇಳಿದ್ರೆ ಅದೇನು ಕಡಿಮೆ ಸಾಮರ್ಥ್ಯದ್ದು ಅಲ್ಲ. ಅದೇನಾದ್ರೂ ಬಿದ್ರ ಕತೆ ಏನು? ಅದ್ರ ಬಗ್ಗೆ ಅಲ್ಲಿಯ ಸ್ಥಳೀಯ ಅಧಿಕಾರಿಗಳ ಜೊತೆ ಕೂಡ ಮಾತನಾಡೋಣ.
ಒಟ್ಟಾರೆ ಈ ಸಮಸ್ಯೆಯನ್ನ ಈ ಕೂಡಲೇ ಬಗೆಹರಿಸಬೇಕು ಅಂತ ಹೇಳ್ತಾ ಬನ್ನಿ, ಅಲ್ಲಿಯ ಸ್ಥಿತಿ ಹೇಗಿದೆ ಮತ್ತೊಮ್ಮೆ ನೋಡ್ಕೊಂಬರೋಣ.
ಒಬ್ಬ ಆಗ್ಲಿಲ್ಲ, ಐದು ಜನ ಬಂದ್ರು.
ಅಂತ ಫಿಕ್ಸ್ ಮಾಡಿರ್ತಾರ. ಟ್ಯಾಂಕು ನೆಲ್ಲಿ ಹಾಕೋದು, ಗುಂಡಿ ತೋಡೋದು ಎಲ್ಲ ಸೇರಿ ನಮ್ದು ಜವಾಬ್ದಾರಿ.
ನೀರಾವರಿ ಇಲಾಖೆಯವ್ರು ಬಂದ್ರೆ ಹೊಡೆಸ ಹೊಡ್ಸಾಕ್ ಕಟ್ರಿ ಬೇರೆ ಅಂತ ಹೇಳ್ಬಿಟ್ಟು ಹೋದ್ರು.
ಗುತ್ತಿಗೆದಾರ ಯಾರಾದ್ರೂ ಇರ್ಕ ಗುತ್ತಿಗೆದಾರ
ಗೊತ್ತಿಲ್ಲ ಸರ್.
ಅಲ್ಲ, ಇದಕ್ಕ ಒಂದೊಂದ್ ಊರ್ಗ್ ಹೋಗ್ ಗುತ್ತಿಗೆದಾರ ಇರ್ತಾನೆ ಅಂತ ಬೋರ್ಡ್ ಹಾಕಿಲ್ಲ, ಬೋರ್ಡ ಅಲ್ಲ, ಬೋರ್ಡ್ ಬೋರ್ಡ್ ಹಾಕಿ
ದೇವರ್ಸ ದೇವರ್ಸ ಸರ್ ಗುತ್ತಿಗೆದಾರ.
ಐದು ಜನ ಬಂದ್ರು, ಒಬ್ಬ ಆಗ್ಲಿಲ್ಲ, ಐದು ಜನ ಬಂದ್ರು.
ಅಂತ ಫಿಕ್ಸ್ ಮಾಡಿರ್ತಾರ. ಟ್ಯಾಂಕು ನೆಲ್ಲಿ ಹಾಕೋದು, ಗುಂಡಿ ತೋಡೋದು ಎಲ್ಲ ಸೇರಿ ನಮ್ದು ಜವಾಬ್ದಾರಿ.
ನೀರಾವರಿ ಇಲಾಖೆಯವ್ರು ಬಂದ್ರೆ ಹೊಡೆಸ ಹೊಡ್ಸಾಕ್ ಕಟ್ರಿ ಬೇರೆ ಅಂತ ಹೇಳ್ಬಿಟ್ಟು ಹೋದ್ರು.
ಸಾವಿರದ ಇಪ್ಪತ್ತೈದು ಅಲ್ವಾ?
ಸಾವಿರದ ಒಂಬೈನೂರ ತೊಂಬತ್ತೇಳು ತಾನೆ.
ಎಷ್ಟು
ಇಪ್ಪತ್ತೆಂಟು ವರ್ಷ ಆಯ್ತು ಸರ್, ಇಪ್ಪತ್ತೆಂಟು.
ಲೆಕ್ಕ ಹಾಕತ್ತೀನಿ.
ಏಳುವರೆ ಸಾವಿರ ಏಳುವರೆ ಸಾವಿರ
ಹಾ, ಎಷ್ಟು ಓಟ್ ಕಟ್ಕೋಬೇಡಿ.
ಹಾಂ, ಏಳು
ಟ್ಯಾಂಕ್ ಸರ್ ಒಂದು ಸಿಕ್ಕಿಲ್ಲ.
ಒಂದು ಶಿಥಿಲ, ಇನ್ನೊಂದು ಹತ್ತು ಒಂದು ಹಾಕಿ ಸರ್. ಒಂದು ಶಿಥಿಲ ಅದ, ಅದು ಯಾವತ್ತಿದ ಗೊತ್ತಿಲ್ಲ, ಎಲ್ಲ ಒಳಗಡೆ ಹತ್ತು ಹೋಗ್ಬೇಕು.
ಅಲ್ಲೇ ಸುರಿದ್ರು ಸರ್ ಅಲ್ಲಿ ನೀರು ನಮ್ಮ ಕಾಲಿನ ಕೊಳನೆ ಇರ್ತ.
ಇನ್ನೊಂದು ಪಬ್ಲಿಕ್ ನಮ್ಮ ಊರವರೆಲ್ಲ ಎಲ್ಲ ತೊಳೆದಿಲ್ಲ ತೊಳೆದಿಲ್ಲ ಪ್ರಚಾರ ಮಾಡಿದಾಗ ಆಗ ಎಲ್ಲ ಆಮೇಲೆ.
ಯಾವ ಕೆಲಸನೂ ಮಾಡ್ತಾ ಇಲ್ಲ ಸರ್.
ಇದೇ ನಮ್ಮ ಮನಸ.
ಇದನ್ನ ಸೈನು.
ನಾ ಬಂದು ಫೋನ್ ಮಾಡಿನಂತ ಬಂದು ಮಾ ಕೊಡಾಕನೆ ಹೇಳ್ತೇನೆ, ಕರ್ಕೋಗಿ ತೋರ್ಸ್ಬೇಕಲ್ಲ ಅಷ್ಟೇಪ್ಪ ಅಲ್ವಾ? ಹ್ಞೂ, ಆಗಲ್ಲ. ಅವ್ನು ಬಂದಾಗ ಇದು ಮಾಡ್ತಾನಂತ.
ಈಗ ಅವ್ರು ಅವ್ರು ಬಂದು ಅವ್ರ ಪಾಡ್ದವ್ರು ಹೊಂಟೋದ್ರೆ ಆಗ್ತಾವ.
ಈಗ ಬಂದಾರ ಗುತ್ತಿಗೆ ಯಾರ ಅಂತ ಗೊತ್ತಿಲ್ಲ ನಂಗೆ.
ಗುತ್ತಿಗೆದಾರ
ಗೊತ್ತಿಲ್ಲ ಸರ್ ಅದು.
ಅಲ್ಲ, ಇದಕ್ಕ ಒಂದೊಂದ್ ಊರ್ಗ್ ಹೋಗ್ ಗುತ್ತಿಗೆದಾರ ಇರ್ತಾನೆ ಅಂತ
ಗೊತ್ತ ಗೊತ್ತ
ಏ
ಬೋರ್ಡ್ ಹಾಕಿಲ್ಲ, ಬೋರ್ಡ ಅಲ್ಲ, ಬೋರ್ಡ್ ಬೋರ್ಡ್ ಹಾಕಿ
ದೇವರ್ಸ ದೇವರ್ಸ ಸರ್ ಗುತ್ತಿಗೆದಾರ.
ಸರ್, ಐದು ಜನ ಬಂದ್ರು, ಒಬ್ಬ ಆಗ್ಲಿಲ್ಲ, ಐದು ಜನ ಬಂದ್ರು.
ಅಂತ ಫಿಕ್ಸ್ ಮಾಡಿರ್ತಾರ. ಟ್ಯಾಂಕು ನೆಲ್ಲಿ ಹಾಕೋದು, ಗುಂಡಿ ತೋಡೋದು ಎಲ್ಲ ಸೇರಿ ನಮ್ದು ಜವಾಬ್ದಾರಿ.
ನೀರಾವರಿ ಇಲಾಖೆಯವ್ರು ಬಂದ್ರೆ ಹೊಡೆಸ ಹೊಡ್ಸಾಕ್ ಕಟ್ರಿ ಬೇರೆ ಅಂತ ಹೇಳ್ಬಿಟ್ಟು ಹೋದ್ರು.
ಸಾವಿರದ ಇಪ್ಪತ್ತೈದು ಅಲ್ವಾ?
ಸಾವಿರದ ಒಂಬೈನೂರ ತೊಂಬತ್ತೇಳು ತಾನೆ.
ಎಷ್ಟು
ಇಪ್ಪತ್ತೆಂಟು ವರ್ಷ ಆಯ್ತು ಸರ್.
ನಾನು ಲೆಕ್ಕ ಹಾಕತ್ತೀನಿ.
ಎರಡೂವರೆ ಸಾವಿರ ಎರಡೂವರೆ ಸಾವಿರ
ಹಾ? ಓಟ್ ಕಟ್ಕೋಬೇಡಿ.
ಹಾಂ, ಎರಡು ಒಂದು ಶಿಥಿಲ, ಒಂದು ಶಿಥಿಲ, ಇನ್ನೊಂದು ಹೊಸ್ತು ಒಂದು ಹಾಕಿ ಸರ್.
ಟ್ಯಾಂಕ್ ಸರ್.
ಒಂದು ಶಿಥಿಲ ಅದ, ಅದು ಯಾವತ್ತಿದಾದ ಗೊತ್ತಿಲ್ಲ, ಎಲ್ಲ ಒಳಗಡೆ ಹತ್ತು ಹೋಗ್ಬೇಕು.
ಅಲ್ಲ, ಗುತ್ತಿಗೆದಾರ ಯಾರಾದ್ರೂ ಇರ್ಕ?
ಗುತ್ತಿಗೆ ಗುತ್ತಿಗೆ ಯಾರ ಅಂತ ಗೊತ್ತಿಲ್ಲ ನಂಗೆ.
ಗುತ್ತಿಗೆದಾರ
ಗೊತ್ತಿಲ್ಲ ಸರ್ ಅದು.
ಅಲ್ಲ, ಇದಕ್ಕ ಒಂದೊಂದ್.
ದೂರವಾಣಿ ಸಂಪರ್ಕದ ಮೂಲಕ ಪಿ ಡಿ ಒ ಅವರು ಬಂದಿದ್ದಾರೆ, ಬನ್ನಿ ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ತಾವು ದಕ್ಷ ಅಧಿಕಾರಿ ಇದ್ದೀರಿ ವಿವೇಕ್ ಅವರೇ, ಕೂಡ್ಲಾಪುರ ಗ್ರಾಮ ಪಂಚಾಯಿತಿ ಪಿ ಡಿ ಒ ಇದ್ದೀರಿ.
ಸರ್ ನಾವು
ಹುಣಸನಾಳು ಗ್ರಾಮದ ಗ್ರಾಮಸ್ಥರ ಸಮಸ್ಯೆ ಬಗ್ಗೆ ತಮ್ಮ ರಿಯಾಕ್ಷನ್?
ಸರ್ ನಾವು ಅದನ್ನ A W R W S sir ಅವ್ರ ಗಮನಕ್ಕೆ ತಂದಿದ್ದೀವಿ.
ಓಕೆ,
ಅವರು ಇನ್ನು ಹದಿನೈದು ದಿನದಲ್ಲಿ ನಾವು ಅದನ್ನ ಸ್ಟ್ರೆಂಥನ್ ಮಾಡಿಸ್ಕೊಡ್ತೀವಿ, ಮತ್ತೆ ಹೊಸದೇನು ಸ್ಟಾರ್ಟಿಂಗ್ ಆಗ್ತಾ ಇದೆ ಅದನ್ನ ಎಂ ಬಿ ಎಸ್ ಸ್ಕೀಮಲ್ಲಿ ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಇನ್ನು ಹದಿನೈದು ದಿನದೊಳಗಡೆ ಅವರ ಸಮಸ್ಯೆಯನ್ನ ಬಗೆಹರಿಸ್ಕೊಡ್ತೀರಿ ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಿ.
ಅವ್ರು ಹೇಳಿದ್ದಾರೆ ಸರ್. ನಾವಲ್ಲ sir, R D W S department A W sir.
A W ಅವರು ಹೇಳ್ತಾ ಇದ್ದಾರೆ.
ಹೌದು sir.
Yes sir, thank you, thank you so much. ತಾವು
ಇವತ್ತು ಇವತ್ತು ಕೂಡ ಎ ಇ ಅವರು ಬಂದು ಅದನ್ನ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ ಈಗ.
ಹ್ಮ್ ಇವತ್ತು ಈಗ?
ಹೌದು ಸರ್, ಹೌದು ಹೌದು. ನಾನು ಇಲ್ಲಿ ಮೀಟಿಂಗ್ ಅಲ್ಲಿ ಇದ್ದೀನಿ, ನನ್ನ ಗಮನಕ್ಕೆ ಬಂದಿದೆ.
Yes, thank you. Yes, thank you, thank you so much sir.
Thank you thank you thank you
ತಾವು ನಮಗೆ ಗೌರವ ಕೊಟ್ಟು ಯಾವುದೋ ಒಂದು ಮೀಟಿಂಗ್ ನಲ್ಲಿ ಇದ್ರು ಕೂಡ, ಶಾಸಕರ ಜೊತೆಲಿದ್ರು ಕೂಡ ತಾವು ಮಾತನಾಡಿದ್ದಕ್ಕೆ ಧನ್ಯವಾದಗಳು.
ಹೌದು sir, thank you sir, thank you.
Thank you so much sir.
ನಾವು ಫಾಲೋ ಅಪ್ ನಿಮ್ಗೆ ಮಾಡಿಕೊಡ್ತೀವಿ.
Yes sir, thank you, thank you.
Okay okay.
Yes, Vivek P D O, ಒಂದು ಪಂಚಾಯಿತಿಯ ಡೆವಲಪ್ಮೆಂಟ್ ಆಫೀಸರ್, ಇದೀಗ ಈಡೆನ್ಸ್ ನ್ಯೂಸಿನ ನೇರ ಲೈವ್ಗೆ ಬಂದು, ಅಂದ್ರೆ ದೂರವಾಣಿ ಸಂಪರ್ಕದ ಮೂಲಕ ಈಡೆನ್ಸ್ ನ್ಯೂಸಿನ ಲೈವ್ಗೆ ಬಂದು ಇನ್ನು ಹದಿನೈದು ದಿನಗಳ ಒಳಗಡೆ ಆ ಸಮಸ್ಯೆಯನ್ನ ಬಗೆಹರಿಸಿಕೊಡಲಾಗುವುದು, ನಾನು ಫಾಲೋ ಅಪ್ ನಲ್ಲಿ ಇದ್ದೀನಿ, ಇವತ್ತು ಇಂಜಿನಿಯರ್ ಅಲ್ಲಿಗೆ ಹೋಗಿ ಭೇಟಿ ಕೊಡಲಿದ್ದಾರೆ ಅಥವಾ ಈಗಾಗಲೇ ಕೊಟ್ಟಿರಬಹುದು. ನಾನೊಂದು ಶಾಸಕರ ಜೊತೆ ಒಂದು ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ ಒಂದು ಮೀಟಿಂಗ್ ನಲ್ಲಿ ಇದ್ದೇನೆ, ಆ ಮೀಟಿಂಗ್ ಮುಗಿತಾ ಇದ್ದಾಗೆ ಮತ್ತೊಮ್ಮೆ ನಿಮ್ ಜೊತೆ ಸುದೀರ್ಘವಾಗಿ ಮಾತನಾಡ್ತೇನೆ ಅನ್ನುವಂತಹ ಮಾತನಾಡಿದ್ದಾರೆ. ಆಸ್ ವೆಲ್ ಆಸ್ ಈ ಐವತ್ತು ಸಾವಿರ ಲೀಟರ್ ಸಾಮರ್ಥ್ಯ ಸಾಮರ್ಥ್ಯ ಉಳ್ಳಂತಹ ಟ್ಯಾಂಕ್ ಅಪಾಯದ ಆತಂಕವನ್ನ ಅರಿತು ನಾನು ಈ ಕೆಲಸಕ್ಕೆ ಮುಂದಾಗಿದ್ದೇನೆ. ಆಲ್ರೆಡಿ ಎಲ್ಲವೂ ಮುಗಿದಿದೆ, ಇನ್ನು ಹದಿನೈದು ದಿನಗಳ ಒಳಗಡೆ ಹೊಸ ಟ್ಯಾಂಕ್ ಉದ್ಘಾಟನೆಗೊಳ್ಳಲಿದೆ, ಹಳೆಯ ಟ್ಯಾಂಕ್ ಅನ್ನ ನಾವು ಉರುಳಿಸ್ತೇವೆ ಅನ್ನುವಂತಹ ಭರವಸೆಯನ್ನ ಕೂಡ ನೀಡಿದ್ರು. Thank you so much. ಇಂತಹ ಪಿ ಡಿ ಒ ಅಧಿಕಾರಿಗಳಿತ್ತು ಅಂತ ಹೇಳಿದ್ರೆ ಒಂದು ಗ್ರಾಮದ ಅಭಿವೃದ್ಧಿ ಬಹಳ ಸರಳ ಮತ್ತು ಸಹಜವಾಗಿ ನಡೆದು ಹೋಗ್ತದೆ. ಒಂದು ಮಾಧ್ಯಮದ ಕೆಲಸವೇ ಇಷ್ಟು. ನಾವು ಯಾವುದೋ ಒಂದು ಅಧಿಕಾರಿಯನ್ನ ತೆಗಳುವಂತಹ ಅಥವಾ ಆ ಅಧಿಕಾರಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳೋದೇ ಕೆಲಸ ಅಲ್ಲ. ಇಂತಹ ಸ್ಪಂದನೀಯವಾದಂತಹ ಪಿ ಡಿ ಒಗಳು ಇದ್ದಾಗ, ಎಸ್ಪೆಷಲಿ ವಿವೇಕ್ ಅವರು ಬಹಳ ಅದ್ಭುತವಾಗಿ ಯಾವುದೊಂದು ಮೀಟಿಂಗ್ ನಲ್ಲಿ ಇದ್ರು, ನಮ್ಮ ಜೊತೆ ನಾವು ಲೈವ್ ಅಲ್ಲಿ ಇದ್ದೇವೆ, ತಾವು ಮಾತನಾಡ್ಬೇಕಾಗ್ತದೆ ಅಂತ ಹೇಳ್ತಾ ಇದ್ದ ಹಾಗೆ ಯಾವುದೇ ಹೆಸಿಟೇಷನ್ ಪಟ್ಕೊಳ್ಳದೆ, ಇಲ್ಲ ಸರ್ ನಾನು ಮಾಡ್ಕೊಡ್ತೇನೆ, ನಾವೀಗ ಆಲ್ರೆಡಿ ಮಾತನಾಡಿದ್ದೇವೆ, ನಾನ್ ಮಾಡೋದಕ್ಕಿಂತ ಇದು ಮತ್ತೊಂದು ಇಲಾಖೆಯವರು ಮಾಡ್ಕೊಡ್ಬೇಕಾಗಿರುವಂತಹ ಕೆಲಸ, ಅವ್ರ ಜೊತೆ ಫಾಲೋಅಪ್ ನಲ್ಲಿದ್ದೀನಿ, ಹದಿನೈದು ದಿನಗಳ ಒಳಗಡೆ ನನ್ನ ಗ್ರಾಮದ ಗ್ರಾಮಸ್ಥರ ಸಮಸ್ಯೆಯನ್ನು ಬಗೆಹರಿಸ್ತೇನೆ, ಜೊತೆ ಜೊತೆಗೆ ನನಗೂ ಆ ಆತಂಕದ ಮೇಲೆ ಅರಿವಿದೆ, ನಾನು ಈ ಗ್ರಾಮದ ಅಭ್ಯುದಯಕ್ಕಾಗಿ ಹಗಲು ರಾತ್ರಿ ದುಡಿಲು ಪ್ರಾರಂಭ ಮಾಡಿ ತುಂಬಾ ತಿಂಗಳುಗಳಾಗಿದೆ, ನಾನು ಅಧಿಕಾರ ವಹಿಸಿಕೊಂಡ ದಿನದಿಂದಲೂ ಕೂಡ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೇನೆ ಅನ್ನುವಂತಹ ಮಾತುಗಳನ್ನು ಆಡಿದ್ರು. Thank you, you are doing a good job, appreciate ನಿಮಗೆ. ಯಾಕೆ ಅಂತ ಹೇಳಿದ್ರೆ ಯಾವ್ದಾದ್ರು ಅಧಿಕಾರಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದಾಗ ಅವ್ರನ್ನ yes good sir, thank you so much sir, ನಿಮ್ಮ ಅಧಿಕಾರಿಗಳು ಬೇಕು ಸರ್ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಬಕೆಟ್ ನಾವೇನು ಹಿಡಿದಿಲ್ಲ, ಬಕೆಟ್ ಹಿಡಿಯೋದು ನಮಗೆ ಗೊತ್ತಿಲ್ಲ, ಬಟ್ ಕೆಲಸ ಮಾಡ್ತಾರೆ ಅಂತಂದಾಗ ಅವ್ರಿಗೆ ನಾವು ಅಪ್ರಿಷಿಯೇಷನ್ ಮಾಡುವಂತಹದ್ದು ಅಷ್ಟೇ ಆದ್ಯ ಕರ್ತವ್ಯ, ಮಾಧ್ಯಮಗಳ ಕರ್ತವ್ಯ ಅಂತ ಹೇಳಿ ನಾನಾದ್ರೂ ಭಾವಿಸ್ತಾ, ಇದರೊತ್ತೊತ್ತಿಗೆ ನಂಜನಗೂಡಿನ ಕುಡ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಣಸನಾಳು ಗ್ರಾಮಸ್ಥರ ಅಳಲನ್ನ ಇದೀಗ ಸಂಬಂಧಪಟ್ಟಂತಹ ಪಿ ಡಿ ಒ ಅವರಿಗೆ ತಿಳಿಸಲಾಗಿದೆ. ಶಾಸಕರು ಕೂಡ ಅದೇ ಮೀಟಿಂಗ್ ನಲ್ಲಿ ಇದ್ದಾರೆ, ಈಗ ಆಲ್ರೆಡಿ ಅವರಿಗೂ ಕೂಡ ಈ ಮಾಹಿತಿಯನ್ನ ತಲುಪಿಸಲಾಗಿದೆ. ಶಾಸಕರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಂದಿಸಿದ್ದಾರೆ. ದರ್ಶನ್ ಅವರು, ದರ್ಶನ್ ಧ್ರುವನಾರಾಯಣ್ ಅವರು, ಈಡನ್ಸ್ ನ್ಯೂಸಿನ ಯಾವುದೇ ಕರೆಗಳಿಗೆ ಹೋಗೊಟ್ಟು ಮಾತನಾಡುವಂತಹ ಶಾಸಕರು ಅವರು ಕೂಡ ಇದೀಗ ನಮ್ಮ ಜೊತೆ ಆ ಗ್ರಾಮದ ಗ್ರಾಮಸ್ಥರ ಸಮಸ್ಯೆಯನ್ನು ಬಗೆಹರಿಸ್ತೇನೆ ಅನ್ನುವಂತಹ ಮಾತುಗಳನ್ನು ಆಡಿದ್ದಾರೆ. ಇನ್ನು ಹದಿನೈದು ದಿನಗಳ ಒಳಗಡೆ ಆ ಸಮಸ್ಯೆ ಬಗೆಹರಿಯುತ್ತೆ ಅನ್ನುವಂತಹ ಮಾಹಿತಿ ಇದೀಗ ಈಡನ್ಸ್ ನ್ಯೂಸ್ಗೆ ಲಭ್ಯವಾಗಿದೆ. Thank you both of you.
Vote ಕಟ್ಕೋಬೇಡಿ.
ಹಾ, ಎರಡು
ಒಂದು ಶಿಥಿಲ.
ಒಂದು ಶಿಥಿಲ, ಇನ್ನೊಂದು ಹೊಸ್ತು ಒಂದು ಹಾಕಿ ಸರ್. ಒಂದು ಶಿಥಿಲ ಅದ, ಅದು ಯಾವತ್ತಿದಾದ ಗೊತ್ತಿಲ್ಲ, ಎಲ್ಲ ಒಳಗಡೆ ಹತ್ತು ಹೋಗ್ಬೇಕು.
ಅಲ್ಲ, ಗುತ್ತಿಗೆದಾರ ಯಾರಾದ್ರೂ ಇರ್ಕ
ಹಳಪೆ ಕಾಪಿ
ಗುತ್ತಿಗೆ ಗುತ್ತಿಗೆ ಯಾರ ಅಂತ ಗೊತ್ತಿಲ್ಲ ನಂಗೆ.
ಗುತ್ತಿಗೆದಾರ
ಗುತ್ತಿಗೆದಾರ ಗೊತ್ತಿಲ್ಲ ಸರ್ ಅದು.
ಅಲ್ಲ, ಇದಕ್ಕ ಒಂದೊಂದ್ ಊರ್ಗೆ ಹೋಗ್ ಗುತ್ತಿಗೆದಾರ ಇರ್ತಾನೆ ಅಂತ ಬೋರ್ಡ್ ಹಾಕಿಲ್ಲ, ಬೋರ್ಡ ಅಲ್ಲ, ಬೋರ್ಡ್ ಬೋರ್ಡ್ ಹಾಕಿ
ಗೊತ್ತ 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 ದೇವರ್ಸ ದೇವರ್ಸ ಸರ್ ಗುತ್ತಿಗೆದಾರ. ಸರ್ ಐದ್ ಜನ ಬಂದ್ರು ಇತ್ತ, ಒಬ್ಬ ಅನಿಲ್ಲ, ಐದ್ ಜನ ಬಂದ್ರು.
ಅಂತ ಫಿಕ್ಸ್ ಮಾಡಿರ್ತಾರ ಮುನ್ನೂರ ಟ್ಯಾಂಕು ಎಲ್ಲಿ.
Yes, danger tank ವಿಶೇಷ ಕಾರ್ಯಕ್ರಮ ನಾವು ಮಾಡಿದ್ವು. ನಂಜನಗೂಡಿನ ಕುಡ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಣಸನಾಳು ಗ್ರಾಮಸ್ಥರ ಗ್ರಾಮದ ಅಳಲನ್ನ ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ವು. ಇದಕ್ಕೆ ಸಂಬಂಧಪಟ್ಟಂತೆ ನೀರು ಸರಬರಾಜು ಮಾಡುವಂತಹ ಓವರ್ ಹೆಡ್ ಟ್ಯಾಂಕ್ ಸಂಪೂರ್ಣ ಶಿಥಿಲಗೊಂಡಿದೆ ಅನ್ನುವಂತಹ ಮಾಹಿತಿ ನಮಗೆ ಲಭ್ಯವಾಗ್ತಾ ಇದ್ದಂತೆ ನಮ್ಮ ವರದಿಗಾರ ವೆಂಕಟೇಶ್ ಸ್ಥಳಕ್ಕೆ ಹೋಗಿ ಸವಿವರವಾದಂತಹ ವರದಿಯನ್ನ ಬಿತ್ತರಿಸಿದ್ರು. ನಮಗೂ ಕೂಡ ಮಾಹಿತಿಯನ್ನ ಕೊಟ್ಟರು. As well as P D ಒಗೂ ಕೂಡ ಹಾಗೆ ಶಾಸಕರಿಗೂ ಕೂಡ ಈ ಮಾಹಿತಿಗಳನ್ನ ನೀಡಲಾಯಿತು. ಇದಕ್ಕೆ ಸಂಬಂಧಪಟ್ಟಂತೆ ಲೈವ್ ನಲ್ಲಿಯೇ ಬಂದು ಮಾತನಾಡಿದಂತಹ ಪಿ ಡಿ ಒ ಇನ್ನು ಹದಿನೈದು ದಿನಗಳ ಒಳಗಾಗಿ ಯಾವುದೇ ಕಾರಣಕ್ಕೂ ಮತ್ತೊಂದು ಡೇಟ್ ಅನ್ನ ಕೊಡದೇ ಇರೋ ರೀತಿಯಲ್ಲಿ ನಾನು ಕೆಲಸ ಮಾಡಿ ಕೊಟ್ಟೆ ಕೊಡ್ತೇನೆ, ಅದರ ಫಾಲೋ ಅಪ್ ನಲ್ಲಿ ಇದ್ದೇನೆ. ಎ ಇ ಕೂಡ ಇವತ್ತು ಬರ್ತಾ ಇದ್ದಾರೆ, ಅವರು ಅಲ್ಲಿಯ ಸ್ಥಳೀಯರ ಜೊತೆ ಮಾತನಾಡ್ತಾ ಇದ್ದಾರೆ, ಬಗೆಹರಿಸೇ ಹರಿಸ್ತೇವೆ ಈ ಸಮಸ್ಯೆಯನ್ನ ಅನ್ನುವಂತಹ ಮಾಹಿತಿಯನ್ನು ಕೊಟ್ಟರು. Thank you so much ಅಂತ ಹೇಳ್ತಾ ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವೀರೇಶ್ ವೀರಪ್ಪ. ನಿರಂತರವಾಗಿ ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ ಆ ನಲ್ವತ್ತೈದು ದಿನದಲ್ಲಿ. ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.